ಗಣೇಶ ಹಬ್ಬದ ವೈಭವಕ್ಕೆ ಅದ್ದೂರಿ ತೆರೆ. ಮುಧೋಳ ಪೊಲೀಸರಿಗೊಂದು ದೊಡ್ಡ ಸಲಾಂ. ಹಬ್ಬ ಹರಿದಿನ ಉತ್ಸವಗಳು ಬಂದ್ರೆ ಸಾಕು, ಪೊಲೀಸರಿಗೆ ಹೆಚ್ಚಿನ ಜವಾಬ್ದಾರಿ. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ನೋಡಿಕೊಳ್ಳೋದೇ ದೊಡ್ಡ ಸವಾಲಾಗಿರುತ್ತೆ. ಆದ್ರೆ ಮುಧೋಳ ಪೊಲೀಸರು ಮಾತ್ರ ಚೂರು ಸಮಸ್ಯೆಯಾಗದಂತೆ ಈ ಬಾರಿ ಗಣೇಶ ಉತ್ಸವ ನಡೆಸಿಕೊಟ್ರು. ಇಡೀ ಜಿಲ್ಲೆಯ ಪೊಲೀಸರೆಲ್ಲ ಮುಧೋಳದಲ್ಲಿ ಬೀಡು ಬಿಟ್ಟಿದ್ರು. ಉತ್ತರ ಕರ್ನಾಟಕ ಭಾಗದ ಮುಧೋಳ ಗಣೇಶ ಹಬ್ಬಕ್ಕೆ ತನ್ನದೇ ಆದ ಗತ್ತು ಗಾಂಭೀರ್ಯವಿದೆ. ಜಿಲ್ಲೆಯಲ್ಲೇ ಮುಧೋಳದಲ್ಲಿ ಗಣಪತಿ ಹಬ್ಬ ಬಹು ಅದ್ಧೂರಿಯಾಗಿ ನಡೆಯುತ್ತೆ. ದೂರದ ಊರುಗಳಿಂದಲೂ ಲಕ್ಷಾಂತರ ಜನ ಗಣಪತಿ ಮತ್ತು ಡಿಜೆ ನೋಡೋಕಂತಾನೆ ಬರ್ತಾರೆ. ಅಷ್ಟೊಂದು ಖ್ಯಾತಿ ಪಡೆದಿದೆ ರನ್ನ ನಗರಿ. ಸತತ ಹದಿಮೂರು ದಿನಗಳ ಕಾಲ ಒಂದೊಂದು ಸಮಿತಿಯ ಗಣೇಶೋತ್ಸವ, ಒಂದೊಂದು ದಿನ ವಿಸರ್ಜನಾ ಕಾರ್ಯಕ್ರಮ ನಡೀತಾನೆ ಇರುತ್ತೆ. ಭದ್ರತೆ ಅನ್ನೋದು ದೊಡ್ಡ ತಲೆನೋವಾಗಿರುತ್ತೆ. ಅಂಥದ್ರಲ್ಲಿ ಬಹಳಷ್ಟು ಎಚ್ಚರಿಕೆಯಿಂದ ಮುಧೋಳ ಪೊಲೀಸರು ಕರ್ತವ್ಯ ನಿರ್ವಹಿಸಿದ್ರು. ಎಸ್ಪಿ, ಹೆಚ್ಚುವರಿ ಎಸ್ಪಿ, ಡಿವೈಎಸ್ಪಿ ಇವರ ನೇತೃತ್ವದಲ್ಲಿ ನಿತ್ಯ ಸಭೆ ನಡೀತಾನೆ ಇತ್ತು. ಸಿಬ್ಬಂದಿಗಳಿಗೆ ಕರ್ತವ್ಯ ಮಾಡಲು ಹುರಿದುಂಬಿಸ್ತಾ ಇದ್ರು. ವಿಸರ್ಜನಾ ದಿನಗಳಂದು ನಗರಾದ್ಯಂತ ಪರೇಡ್ ನಡೆಸಿ ಭದ್ರತೆಗೆ ನಾವಿದ್ದೇವೆ ಎಂಬ ಸಂದೇಶ ಸಾರ್ತಿದ್ರು. ಜಿಲ್ಲೆಯ ಬೇರೆಲ್ಲೂ ಇಲ್ಲದ ಬಿಗಿ ಭದ್ರತೆ ಮುಧೋಳದಲ್ಲಿ ಕಂಡುಬಂತು. ಸ್ವತಃ ಎಸ್ಪಿಯೇ ಬೀಡು ಬಿಟ್ಟಿದ್ರು. ನಿರಂತರ ಕಣ್ಗಾವಲು ಇಟ್ಟಿದ್ರು. ಸಂಜೆ ಮೆರವಣಿಗೆ ಇದ್ರೂ ಮಧ್ಯಾಹ್ನದಿಂದಲೇ ಫುಲ್ ಅಲರ್ಟ್ ಆಗಿ ಕರ್ತವ್ಯಕ್ಕೆ ಹಾಜರಾಗ್ತಿದ್ರು. ಊಟ ನಿದ್ದೆ ಬಿಟ್ಟು ಹಗಲು ರಾತ್ರಿ ಎನ್ನದೆ ಮೈಯೆಲ್ಲ ಕಣ್ಣಾಗಿ ರಕ್ಷಣೆ ಕೊಟ್ಟಿದ್ರು.
ಉನ್ನತಾಧಿಕಾರಿಗಳ ನೇತೃತ್ವದಲ್ಲಿ ಪೊಲೀಸರು, ಕೆಎಸ್ಆರ್ಪಿ, ಗೃಹ ರಕ್ಷಕ ದಳ, ಅಗ್ನಿಶಾಮಕ ದಳ ಹೀಗೆ ವಿವಿಧ ಇಲಾಖೆಗಳು ಸನ್ನದ್ಧವಾಗಿ ನಿಂತು ಕರ್ತವ್ಯ ಪ್ರಜ್ಞೆ ಮೆರೆದ್ರು. ಯಾವುದೇ ಚ್ಯುತಿ ಬಾರದಂತೆ ಗಣೇಶ ವೈಭವಕ್ಕೆ ಇದೀಗ ತೆರೆ ಬಿದ್ದಿದೆ. ಸಾರ್ವಜನಿಕರು ಹಬ್ಬದ ಸಂಭ್ರಮದಲ್ಲಿ ತೇಲಾಡ್ತಾ ಇದ್ರು. ಆದ್ರೆ ಪೊಲೀಸರು ಮಾತ್ರ ಹಬ್ಬದಲ್ಲಿ ಯಾವುದೇ ಅಡೆತಡೆಯಾಗದಂತೆ ನೋಡಿಕೊಳ್ಳೋದ್ರಲ್ಲಿ ಮಗ್ನರಾಗಿದ್ರು. ನಮ್ಮ ಹೆಮ್ಮೆಯ ಮುಧೋಳ ಮತ್ತು ಜಿಲ್ಲಾ ಪೊಲೀಸರಿಗೊಂದು ದೊಡ್ಡ ಸಲ್ಯೂಟ್. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.